ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದು, ನೀವು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನಾದ್ರೂ ಟಾರ್ಗೆಟ್ ಮಾಡಬೇಕಾದ್ರೆ ನಿಮ್ಮ ಲೈಫ್ ಹಾಳು ಮಾಡ್ಕೊಳ್ತೀರಾ ಏನು ಅನ್ನೋದನ್ನ ಒಂದು ಸೆಕೆಂಡ್ ನೀವು ಪಾಸ್ ಮಾಡಿ ಯೋಚನೆ ಮಾಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಆ ಪೋಸ್ಟ್ ಮಾಡೋದ್ರಿಂದ ಯಾರಿಗೂ ಏನು ಉಪಯೋಗ ಇಲ್ಲ. ನೀವು ಯಾರನ್ನ ಟಾರ್ಗೆಟ್ ಮಾಡ್ತಿದ್ರು ಅವ್ರಿಗೇನು ಆ ಒಂದು ನಿಮಿಷ ನೋವಾಗಿರ್ಬೋದು, ಬಟ್ ಅವ್ರ ಜೀವನಕ್ಕೆ ಇದೇನೋ ಬೇರೆ ರೀತಿಯ ಒಂದು ಪರಿಣಾಮ ಆಗಲ್ಲ. ಬಟ್ ನಿಮ್ಮ ಜೀವನಕ್ಕೆ ನೀವೊಂದು ತಪ್ಪು ಮಾಡಿದವರಾಗ್ತೀರಾ, ಅದರಿಂದ ನಿಮ್ಮ ಭವಿಷ್ಯಕ್ಕೂ ಅದು ಸರಿ ಹೋಗಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತೆ ರಮ್ಯಾ ಅವ್ರು ಇನ್ನೊಂದು ಮಾತು ಹೇಳಿದಾರೆ ಮೇಡಮ್, ಎಲ್ಲರೂ ಮಾತಾಡ್ಬೇಕು ಈ ವಿಚಾರದಲ್ಲಿ, ನಾನೊಬ್ಳು ಧ್ವನಿ ಎತ್ತದಲ್ಲ, ಎಲ್ಲರೂ ಕೂಡ ಇಂಡಸ್ಟ್ರಿಯಲ್ಲಿ ಮಾತಾಡ್ಬೇಕು ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ ಮೇಡಮ್ ರಮ್ಯಾ ಅವರು.
ಅಲ್ಲ, ನಾನು ಅದನ್ನೇ ಹೇಳೋದಲ್ಲ, ನನಗೂ ಇದೇ ಟ್ರೋಲಿಂಗ್ ಆಯ್ತು 6 ವರ್ಷದಿಂದ. ಯಾರು ಮಾತಾಡಿ ನಾನಂತೂ ಕೇಳಲಿಲ್ಲ. ಯಾರು ಪರವಾಗಿ ಅಂದ್ರೆ ನಮ್ಮಲ್ಲಿ ಶಕ್ತಿ ಇದೆ, ನಮ್ ಕಾನ್ಫಿಡೆನ್ಸ್ ಇದೆ, we can pursue. ನಮ್ಗೆ ಒಂದು ಅಧಿಕಾರ ಇದೆ ಅಥವಾ ಒಂದು ಹೆಸರಿದೆ. ನಾವು ಅಂದ್ರೆ ಜನಸಾಮಾನ್ಯರಿಗಿಂತ ಒಂದು ಪಬ್ಲಿಕ್ ಪರ್ಸನಾಲಿಟೀಸ್ ಇರೋದ್ರಿಂದ ನಮ್ಗೆ ಕೆಲವುದು ಆಕ್ಸೆಸ್ ಈಸಿಯಾಗಿ ಸಿಗತ್ತೆ. ಒಂದು ಪೊಲೀಸ್ ಹತ್ರಕ್ಕೆ ಹೋಗ್ಬೋದು ಅಥವಾ ಗೌರ್ಮೆಂಟಿಂದನೋ ಮಿನಿಸ್ಟ್ರುಗಳಿಂದನೋ ಒಂದು ಸಪೋರ್ಟ್ ಅನ್ನೋದು ಸಿಗೋ ಅಂತ ಚಾನ್ಸಸ್ ಇದೆ. ಅವ್ರ ಸರ್ಕಾರ ಇದೆ, ಸೊ ಖಂಡಿತ ಅವ್ರಿಗೆ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಅದನ್ನ ಆ ಕ್ರಮ ತಗೊಂಡೇ ತಗೊಳ್ತಾರೆ ಪೊಲೀಸ್, ಅದನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಈ ಒಂದು ನ್ಯಾಯ ಪ್ರತಿ ಒಬ್ಬರಿಗೂ ಸಿಗ್ಬೇಕು ಅನ್ನೋದೇ ನನ್ನ ಅನಿಸಿಕೆ.
ಅಲ್ಲ, ದರ್ಶನ್ ಕೂಡ ಅಭಿಮಾನಿಗಳಿಗೆ ಕಿವಿ ಮಾತು ಹೇಳ್ಬೋದಾಗಿತ್ತಲ್ವಾ ಮೇಡಮ್?
ಮತ್ತೆ ದರ್ಶನ್ ಕೂಡ ಅಭಿಮಾನಿಗಳು ಕಿವಿ ಮಾತು ಹೇಳ್ಬೋದಾಗಿತ್ತು ಅಂತ,
ಅಲ್ಲ, ನೀವು ಅವ್ರನ್ನ ಅಪ್ರೋಚ್ ಮಾಡಿದ್ರು, ಅವ್ರು ಏನ್ ಮಾತಾಡಿದ್ರು ನನ್ಗೆ ಗೊತ್ತಿಲ್ಲ. ಅವರು ಮೇ ಬಿ ಪ್ರೆಸ್ಗೆ ಇತ್ತೀಚೆಗೇನು ಮಾತಾಡಿಲ್ಲ ಅಂತ ಕಾಣಿಸುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಹೇಳ್ಬೋದಾಗಿತ್ತು ಮ್ಯಾಮ್.
ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಮನವಿ ಮಾಡ್ಬೋದಾಗಿತ್ತಲ್ಲ ಅಂತ ಅಭಿಮಾನಿಗಳು.
ಮಾಡಲ್ ಆಗಿ
ಪ್ರಶಾಂತ್ ಒಂಚೂರು ಪ್ರಶಾಂತ್.
ನೀವು ಅವ್ರನ್ನೇ ಕೇಳಿದ್ರೆ ಸರಿ, ನಾನು ಅವ್ರ ಪರವಾಗಿ ಹೇಳಿದ್ರೆ ತಪ್ಪಾಗುತ್ತೆ.
ಅವ್ರ ಫಾಲೋ.